ಇಂದು ಆಗಸ್ಟ್ ಒಂದನೆಯ ತಾರೀಕು. ಈ ಟುಡೇ is ours ಈ ಪುಸ್ತಕದಲ್ಲಿ ಇರುವಂತಹ ಈ ಒಂದು ಪುಟ್ಟ ಕವನ, ಇದು ಬಹುಶಃ ಪ್ರಾರ್ಥನಾ ಕವನ. ಓರ್ವ ಧೈರ್ಯವಂತ ಕರುಣೆಯ ವ್ಯಕ್ತಿತ್ವ ಓರ್ವ ತಾಯಿಯಿಂದ ಒಂದು ಪ್ರಾರ್ಥನಾ ಕವನ. ಬಹಳ ಸುಂದರವಾದ ಕವನ, ಬಹಳ ಸಣ್ಣ ಕವನ. ಇದರ ಶಿರೋನಾಮೆ Let my life sing. <laughs> Let my life sing. Help me to know the inmost hearts of those for whom I care, their secret wishes, all the load they bear, that I may add my courage to their own. May I make lonely folks feel less alone, and happier ones a little happier. Yet may I forget what ought to be forgotten and recall unfailing all that ought to be recalled, each kindly thing, forgetting what might sting. To all upon my way, day after day, let me be joy, be hope, let my life sing. Let my life sing. <laughs> Mary C Davis ಅನ್ನುವಂತಹ ತಾಯಿ ಬರೆದಂಥ ಕವನ, ಒಂದು ಅಪರೂಪವಾದಂಥ ಅಪೂರ್ವವಾದಂಥ ಒಂದು ಆರ್ತ ಧ್ವನಿಯನ್ನು, ಒಂದು ಪ್ರೀತಿಯ ಧ್ವನಿಯನ್ನು ಒಂದು ನಾವು ಇಲ್ಲಿ ಕೇಳಿ ಬರ್ತೇವೆ ಈ ಒಂದು ನುಡಿಯಲ್ಲಿ, ಈ ಒಂದು ಇದರಲ್ಲಿ. ಅದರ ಒಂದು ಕನ್ನಡ ಭಾವಾನುವಾದ ನನಗೆ ತಿಳಿದ ಹಾಗೆ ನಾನು ಮಾಡಿದ್ದೇನೆ. ನನ್ನ ಬದುಕು ಹಾಡು ಹಾಡಲಿ, ನನ್ನ ಬದುಕು ಹಾಡು ಹಾಡಲಿ, ನನಗೆ ಸಹಾಯ ಮಾಡು ತಿಳಿಯಲು, ನನಗೆ ಸಹಾಯ ಮಾಡು ತಿಳಿಯಲು. ಇದು ಪಲ್ಲವಿ ಅಂತ ತಿಳ್ಕೊಂಬೋಣ.
ನಾನು ಕಾಳಜಿಸುವ ಅವರ ಹೃದಯದ ಆಳದೊಳಗೆ ಸಾಗಲು, ಅವರ ರಹಸ್ಯಾಲಯಕ್ಕೆ ಅರಿಯಲು, ಅವರ ರಹಸ್ಯದ ಬಯಕೆ ಅರಿಯಲು, ಅವರು ಹೊರುವ ಆ ಎಲ್ಲ ಭಾರ ತಿಳಿಯಲು ನನಗೆ ಸಹಾಯ ಮಾಡು. ಏತಕ್ಕಾಗಿ ನಾನವರಿಗೆ ನನ್ನ ಧೈರ್ಯವನ್ನು ಅವರದಾಗಿಸುವೆ. ಒಂದನೇ ನುಡಿ. ಎರಡನೇ ನುಡಿ, ಆ ಏಕಾಂಗಿಯಾಗಿರುವ ಜನರ ಜನಪದರ ಏಕಾಂಗಿತನವ ಹಗುರವಾಗಿಸಲು, ಆ ಸಂತೋಷಿತರ ಸಂತೋಷವನ್ನು ಇನ್ನೂ ಹೆಚ್ಚಾಗಿಸಲು. ಹಾಗಿದ್ದರೂ ನಾನು ಯಾವುದನ್ನು ಮರೆಯಬೇಕೋ ಅದೆಲ್ಲವ ನಾನು ಮರೆಯಲೇಬೇಕು, ಆ ನೋವಿಸುವುದೆಲ್ಲವನ್ನೂ ಸಹ. ನನಗೆ ಸಹಾಯ ಮಾಡು. ನನ್ನ ಬದುಕಿನ ದಾರಿ ಉದ್ದಕ್ಕೂ ಪ್ರತಿದಿನವೂ ದಿನವೂ ನಾನು ಸಂತೋಷವಾಗುವೆ, ನಾನು ಸಂತೋಷವಾಗಿರುವೆ, ನಾನೊಂದು ಭರವಸೆಯಾಗಿರುವೆ. ನನ್ನ ಬದುಕು ಹಾಡಲಿ, ನನ್ನ ಬದುಕು ಹಾಡು ಹಾಡಲಿ ಅನ್ನಂಥ ಒಂದು ಸುಂದರವಾದ ಭಾವಾರ್ಥವನ್ನು ನಾನು ಮಾಡಿದ್ದೇನೆ. ಒಂದು ಅದ್ಭುತವಾದ let my life sing ಅನ್ನುವಂತಹ ಈ ಅಪರೂಪದ ಒಂದು ಪುಟ್ಟ ಪದ್ಯವನ್ನು ಬರೆದು ಇರಿಸಿದಂತಹ ಮೇರಿ ಸಿ ಡೇವಿಸ್ ಅವರಿಗೆ ಧನ್ಯವಾದಗಳು. ಅದನ್ನು ಇಲ್ಲಿ ಇರಿಸಿದಂಥ ಶ್ರೀ ಮಾರುಸ್ ಅವರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನನ್ನ ಬದುಕು ಹಾಡು ಹಾಡಲಿ. ನಮಸ್ಕಾರ.